ಜಸ್ಟ್ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, DL ಕೊಟ್ಟರೆ ನಿಮಗೆ ದುಡಿಯೋದಕ್ಕೆ ಆಟೋ ಕೊಡ್ತಾರೆ. ಹೇಗೆ ಅಂತ ಕೇಳ್ತೀರಾ? ಖಂಡಿತ ಹೌದು, ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, DL ಕೊಟ್ಟರೆ ನಿಮಗೆ ಆಟೋ ಕೊಡ್ತಾರೆ. ಹೇಗೆ ಅಂತ ಫುಲ್ ವಿಡಿಯೋ ನೋಡಿ, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀವಿ.
ಲಾಸ್ಟ್ ಮಂತ್ ಬಂದ್ಬಿಟ್ಟು 24,500 ರೂಪಾಯಿ ಕೊಡ್ತಾ ಇದ್ವಿ.
ಹಾಂ ಹಾಂ ಹಾಂ
ಸೊ ಈ ಮಂತ್ ಬಂದ್ಬಿಟ್ಟು 26,000 ಕೊಡ್ತಾ ಇದೀವಿ ಸರ್.
ಓಕೆ, ಇಲ್ಲೂ ಒಬ್ರು ಪಕ್ಕದಲ್ಲಿ ಬಂದರು.
ಓಕೆನಾ?
ಇವರು ಕನ್ನಡದವರ?
ಖಂಡಿತ ಮಾತಾಡೋಣ.
ಕನ್ನಡ ಬರುತ್ತಣ್ಣ? ನಾ ಹೇಗಿದೆ ಡ್ಯೂಟಿ ಇಲ್ಲಿ?
ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ ಅಣ್ಣ.
ಹಾಂ, ಮಾಡ್ತಾ ಇದ್ದೀರಾ? ಡೈಲಿ ಎಷ್ಟು ಅರ್ನ್ ಮಾಡ್ತಾ ಇದ್ದೀರಾ?
1350, 1400 ಮಾಡ್ತಾಯಿದ್ದಾನೆ.
1300ರಿಂದ?
1400 ಮಾಡ್ತಾಯಿದ್ದಾನೆ ಅಣ್ಣ.
ಓಕೆ.
ಸ್ಯಾಲ್ರಿ ಎಷ್ಟು ಸಿಗ್ತದೆ ಸರ್?
ಈ ತಿಂಗಳು 26 ಅಂತ ಹೇಳಿದ್ದಾರೆ.
ಹೋದ ತಿಂಗಳು ಎಷ್ಟು ಸಿಕ್ಕಿತ್ತು ಸರ್?
21.
21,000. ಜಾಯ್ನ್ ಆಗೋರ್ಗೆ ಏನು ಹೇಳ್ತೀರಾ ನೀವು?
ಆರಾಮಾಗಿ ಮಾಡ್ಕೋಬೋದು. 9 ಅವರ್ ಲಾಗಿನ್ ಅವರು ಮಿಸ್ ಮಾಡೋದು ಆಡೋದು ಮಾಡಿದ್ರೆ 26 ಸ್ಯಾಲ್ರಿ ಇದೆ.
ಇನ್ವೆಸ್ಟ್ಮೆಂಟ್ ಏನಾದರೂ ಇದೆಯಾ?
ಇನ್ವೆಸ್ಟ್ಮೆಂಟ್ ಇಲ್ಲ, ಏನೂ ಇಲ್ಲ.
ಸುಮ್ಮನೆ ಬಾ, DL ಕೊಡು, ಹೊಡಿತಾ ಇರು ಅಷ್ಟೇ.
DL ಕೊಡು, ಹೊಡಿತಾರೆ ಅಷ್ಟೆ.
ತಿಂಗಳ ಖಾಲಿ ಕೂತ್ಕೊಳ್ಳೋ ಬದಲು ಆರಾಮ ದುಡಿಮೆ ಮಾಡು.
ಆರಾಮಾಗಿ ದುಡಿಮೆ ಮಾಡ್ಬೋದು.
ನಮ್ಮ ಹತ್ರ 400ಕ್ಕಿಂತ ಹೆಚ್ಚು ಆಟೋಸ್ಗಳು ಇರೋದ್ರಿಂದ ನಾವು ತುಂಬ ಜನಕ್ಕೆ ಕೆಲಸನ ಕೊಡ್ತಾ ಇದ್ದೀವಿ. ಸೊ ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ದೀರಾ ಅಂಥವ್ರು ನಿಮ್ಗೊಂದು ಒಳ್ಳೆ ಆಪರ್ಚುನಿಟಿ ಇದಾಗಿದೆ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ MVP ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ MVP Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು rapido ಹಬ್ಬಿಗೆ ಬಂದಿದ್ದೀನಿ, Bellandur ಹಬ್ಬಿಗೆ ಬಂದಿದ್ದೀನಿ. ನೋಡಿ, ಇಲ್ಲೇನು ಆಟೋಗಳು ನೋಡ್ತಾ ಇದ್ದೀರಾ, ಸುಮಾರು ಈ ಹಬ್ಬಲ್ಲಿ 350ರಿಂದ 400 ಎಲೆಕ್ಟ್ರಿಕ್ ಆಟೋಗಳಿದ್ದಾವೆ. ಇಲ್ಲೇನಪ್ಪ ಅಂದ್ರೆ ಜಸ್ಟ್ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಕೊಟ್ಟರೆ ನಿಮಗೆ ಆಟೋ ಕೊಡ್ತಾರೆ. ಅವರ ಲೆಕ್ಕಾಚಾರದಲ್ಲಿ ನೀವು ದುಡಿಬೋದು. ಹಾಗೆಯೇ ನಾವೇನಾದರೂ ಸ್ವಲ್ಪ ಡೆಪಾಸಿಟ್ ಮಾಡ್ತೀವಿ ಅಂದರೆ ನಿಮ್ಮ ಮನೆಗೆ ತಗೊಂಡೋಗಿ ನಮಗೆ ಡೈಲಿ ಇಷ್ಟು ಅಮೌಂಟ್ ಕೊಡಿ ಅಂತ ಹೇಳ್ಬಿಟ್ಟು ಅದು ಕೂಡ ಆಪ್ಷನ್ಸ್ ಕೊಡ್ತಾ ಇದ್ದಾರೆ. ನೋಡಿ, ಈ ವಿಡಿಯೋ ಪರ್ಟಿಕ್ಯುಲರ್ಲಿ ಯಾರೆಲ್ಲ ಆಟೋ ಡ್ರೈವರ್ಸ್ಗಳಿದ್ರೋ, ಡ್ರೈವರ್ ಬಂದು ಕೂಡ ಕೆಲಸ ಇಲ್ಲದೆ ಮನೇಲಿದ್ದೀರೋ, ಅಥವಾ ಆಟೋ ತೊಗೊಳೋದಕ್ಕೆ ದುಡ್ಡಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರೋ, ಹಾಗೆಯೇ ನಿರುದ್ಯೋಗಿಗಳು ಯಾರ್ಯಾರೆಲ್ಲ ಇದ್ದೀರೋ DL ಇಟ್ಕೊಂಡು ಅಂಥವ್ರಿಗೆ ಈ ವಿಡಿಯೋ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಎಕ್ಸ್ಪೆಷಲಿ ಇಲ್ಲೆಲ್ಲ ಬರ್ತಾ ಇದ್ದಾರಲ್ಲ ಇವರೆಲ್ಲ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಹಣ ಆರಾಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಇದ್ದರೆ ಸಾಕು, ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ಮಾಡ್ಕೊಂಬಿಟ್ಟು ಜಸ್ಟ್ ನಿಮಗೆ ಆಟೋನ ಕಟ್ ಕಳಿಸ್ತಾರೆ. ಆ ಆಟೋ ಏನೈತೆ ಬೆಳಿಗ್ಗೆ ಇಷ್ಟವರು, ಸಾಯಂಕಾಲ ಇಷ್ಟವರು ಅಂತ ಅವರ ಲೆಕ್ಕಾಚಾರದಲ್ಲಿ ನೀವು ಟ್ರಿಪ್ಗಳು ನೋಡಿಬೋದು. ಟ್ರಿಪ್ಪು ಕೂಡ ಅವರೇ ಕೊಡ್ತಾರೆ. ಸೊ ಯಾವುದೇ ಕಾರಣಕ್ಕೂ ಫ್ರೀ ಅಂತೂ ಇರೋದಿಲ್ಲ. ಆರಾಮ್ಸೆ ಇಲ್ಲಿರ್ತಕ್ಕಂಥವ್ರು ಒಂದು 20-24 ಸಾವಿರ, 28,000, 26,000 ಎಲ್ಲ ಅರ್ನ್ ಮಾಡ್ತಾ ಇದ್ದಾರೆ. ಅದು ಕೂಡ ರಿವ್ಯೂ ತೊಗೊಳೋಣ, ಡೈರೆಕ್ಟಾಗಿ ಲೈವಲ್ಲಿ ತೊಗೊಳೋಣ. ಯಾರಾದರೂ ಡ್ರೈವರ್ ಬರ್ತಾಯಿದ್ರೆ ಆಲ್ಮೋಸ್ಟು 3 o'clock ಎಲ್ಲ ಬಿಡೋದಕ್ಕೆ ಬರ್ತಾ ಇದ್ದಾರೆ. ಆಟೋಗಳನ್ನ ಇಲ್ಲೆಲ್ಲ ನಿಲ್ಲಿಸ್ತಾ ಇದ್ದಾರೆ ನೋಡಿ, ಅವರೆಲ್ಲ ಡ್ಯೂಟಿ ಮುಗಿಸ್ಕೊಂಡು ಬಿಡ್ತಾ ಇರೋದು. ನೋಡಿ, ನಿಮಗೂ ಕೂಡ ಆಟೋ ಬೇಕು, ನಾನು ಕೂಡ ದುಡಿಬೇಕು, 20,000 25,000 ಅಂತಕ್ಕಂಥವ್ರು ಈ ವಿಡಿಯೋ ತುಂಬ ಯೂಸ್ ಆಗುತ್ತೆ. ಕರ್ನಾಟಕದಾದ್ಯಂತ ಎಲ್ಲೆಲ್ಲಿದ್ರೋ ಎಲ್ರಿಗೂ ಕೂಡ ಯೂಸ್ ಆಗುತ್ತೆ. ಯಾರ ಹತ್ರ ಎಲ್ಲ DL ಇದೆಯೋ ಆಟೋದು. ಬನ್ನಿ, ಇನ್ನು ಹೆಚ್ಚಿನ ಮಾಹಿತಿ ಕಲೆಕ್ಟ್ ಮಾಡೋಣ. ಯಾವ ಥರ ಏನು, ಯಾವ ಥರ ಆಟೋ ಕೊಡ್ತಾರೆ ಇವರು, ಬ್ಯಾಟ್ರಿಗೆಲ್ಲ ಏನು ವ್ಯವಸ್ಥೆ ಮಾಡಿದ್ದಾರೆ, ಬರೀ Bengaluru ಅಷ್ಟೇ ಆಲ್ ಓವರ್ ಕರ್ನಾಟಕನ ಯಾವ ಥರ ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ಸೊ ಹಳ್ಳಿಗಳಿಂದೆಲ್ಲ ಬರ್ತಾ ಇರ್ತಾರೆ, ಉಳ್ಕೊಳೋ ವ್ಯವಸ್ಥೆ ಇದೆಯಾ, ಊಟದ ವ್ಯವಸ್ಥೆ ಇದೆಯಾ, ಬ್ಯಾಟ್ರಿದೆಲ್ಲ ಎಲ್ಲೆಲ್ಲೆಲ್ಲೆಲ್ಲ ಆಪ್ಷನ್ಸ್ ಇದೆ, ಪ್ರತಿಯೊಂದು ತಿಳ್ಕೊಳ್ಳೋಣ. ಅದೆಲ್ಲ ನಿಮ್ಮ ಮನಸ್ಸಲ್ಲೇ ಓಡ್ತಾ ಇರುತ್ತೆ. ಬನ್ನಿ.
ಸರ್, ನೀವು ಹೇಳ್ದಂಗೆ ಸೊ ನಮ್ಮ ಹತ್ರ ನೋಡಿ ತುಂಬ ಆಟೋಸ್ ಇದೆ, 400ಕ್ಕೂ ಹೆಚ್ಚು ಆಟೋಸ್ಗಳು ಇಲ್ಲಿದೆ. ಸೊ ನಾವೇನಂತ ಹೇಳಿದ್ರೆ ಈ ಆಟೋಗಳಿಗೆ ಡ್ರೈವರ್ನ ಹುಡುಕ್ತಾ ಇದ್ದೀವಿ ಇವತ್ತು. ಸೊ ಯಾರೆಲ್ಲ Bengaluru ಲ್ಲಿ ಇದ್ಕೊಂಡು, ಯಾರೆಲ್ಲ ಮತ್ತು ಕರ್ನಾಟಕದಲ್ಲಿ ಇದ್ಕೊಂಡು, ಯಾರೆಲ್ಲ ಡ್ರೈವಿಂಗ್ ಸ್ಕಿಲ್ ಚೆನ್ನಾಗಿದೆ, ನನಗೆ ಡ್ರೈವಿಂಗ್ ಕೆಲಸ ಎಲ್ಲೂ ಸಿಗ್ತಾ ಇಲ್ಲ, ಪ್ಲಸ್ ಒಳ್ಳೆ ಸ್ಯಾಲ್ರಿ ಸಿಗ್ತಾ ಇಲ್ಲ ಅಂತ ಇರೋರು ಜಸ್ಟ್ ನಮ್ಮನ್ನು ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಹತ್ರ 400ಕ್ಕಿಂತ ಹೆಚ್ಚು ಆಟೋಸ್ಗಳು ಇರೋದ್ರಿಂದ ನಾವು ತುಂಬ ಜನಕ್ಕೆ ಕೆಲಸನ ಕೊಡ್ತಾ ಇದ್ದೀವಿ. ಸೊ ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ದೀರಾ ಅಂಥವ್ರು ನಿಮ್ಗೊಂದು ಒಳ್ಳೆ ಆಪರ್ಚುನಿಟಿ ಇದಾಗಿದೆ.
ಜಸ್ಟ್ ನೀವು ನೋಡ್ತಾ ಇರ್ಬೋದು ಎಲೆಕ್ಟ್ರಿಕಲ್ ಆಟೋ. ಸೊ ಇವತ್ತು ನೀವು Bengaluru ಲ್ಲಿ ಇರ್ಬೋದು, ಬೇರೆ ಕಡೆ ನೋಡಿದ್ರೆ LPG autos, LPG rates ಎಲ್ಲ ತುಂಬ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ
ಎಲೆಕ್ಟ್ರಿಕಲ್ ಆಟೋಸ್ಗಳು ಇರೋದ್ರಿಂದ ನಿಮಗೆ ಈಕೋ ಫ್ರೆಂಡ್ಲಿ ಇದೆ. ಮತ್ತು ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಲೈಕ್ ನಿಮಗೆ ಆರ್ಡರ್ ಕೂಡ ನಾವೇ ಕೊಡ್ತೀವಿ. ಸೊ ಕಂಪ್ಲೀಟ್ಲಿ ಒಂದು ಆಟೋ ಬಂದ್ಬಿಟ್ಟು ನಿಮಗೆ ಹ್ಯಾಂಡ್ ಓವರ್ ಕೊಡ್ತೀವಿ. ಸೊ ನೀವು ಯಾವುದೆಲ್ಲ ರೀತಿ ಕೆಲಸ ಮಾಡ್ಬೇಕಂತ ಇದ್ದೀರಾ, ಮಾರ್ನಿಂಗ್ ಶಿಫ್ಟ್ ಇರ್ಬೋದು, ಈವ್ನಿಂಗ್ ಶಿಫ್ಟ್ ಇರ್ಬೋದು, ಪಾರ್ಟ್ ಟೈಮ್ ಇರ್ಬೋದು, ಫುಲ್ ಟೈಮ್ ಇರ್ಬೋದು, ಒಳ್ಳೆ ಸ್ಯಾಲ್ರಿ ಜೊತೆಗೆ. ಸೊ ಇವಾಗ ಉದಾಹರಣೆಗೆ ಮಾರ್ನಿಂಗ್ ಶಿಫ್ಟ್ ನೀವು ಮಾಡ್ತೀರಾ ಅಂತ ಹೇಳಿದ್ರೆ, ಪಾರ್ಟ್ ಟೈಮ್ ಕೆಲಸ ಮಾಡ್ತೀರಾ ಅಂದರೆ ನಿಮಗೆ 15,000 ರಿಂದ 20,000 ರೂಪಾಯಿವರೆಗೂ ಸ್ಯಾಲ್ರಿ ಸಿಗುತ್ತೆ.
ಪಾರ್ಟ್ ಟೈಮು 15ರಿಂದ 20,000.
ಪಾರ್ಟ್ ಟೈಮ್ ಸರ್ 15,000 ರಿಂದ 20,000. ಸೊ ಮತ್ತು ಯಾರೆಲ್ಲ ಫುಲ್ ಟೈಮ್ ಮಾಡ್ತೀರಾ ಅಂತ ಹೇಳ್ತಾ ಇದ್ದೀರಾ, ಅವ್ರಿಗೆ ಅಪ್ ಟು 28,000ವರೆಗೂ ನಾವು ಸ್ಯಾಲ್ರಿ ಕೊಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಸೊ ನಾ ಹೇಳ್ದ್ನಲ್ಲ, ಮಾರ್ನಿಂಗ್ ಶಿಫ್ಟ್ ಇರ್ಬೋದು, ಈವ್ನಿಂಗ್ ಶಿಫ್ಟ್ ಇರ್ಬೋದು. ಇವಾಗ ಬೇರೆ ಕಡೆ ಎಲ್ಲೋ ಮಾರ್ನಿಂಗ್ ಶಿಫ್ಟಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ಈವ್ನಿಂಗ್ ಶಿಫ್ಟ್ ಬೇಕು ಅಂತ ಹೇಳಿದ್ರೆ ಈವ್ನಿಂಗ್ ಶಿಫ್ಟ್ ಕೂಡ ಮಾಡ್ಬೋದು. ಸೊ ಅದೇ ರೀತಿ ನೈಟ್ ಶಿಫ್ಟ್ ಮಾಡ್ತಾ ಇದ್ದೀನಿ, ನನಗೆ ಮಾರ್ನಿಂಗ್ ಶಿಫ್ಟಲ್ಲಿ ಕೆಲಸ ಇಲ್ಲ ಅಂತ ಹುಡುಕ್ತಾ ಇರೋರು ಕೆಲಸ ಹುಡುಕ್ತಾ ಇರಬೇಕು.
ಇದೆಲ್ಲ ಶಿಫ್ಟ್ ಮುಗಿಸ್ಕೊಂಡ್ ಬರ್ತಾ ಇರೋರ್ದಾ?
ಖಂಡಿತ ಸರ್, ಇವರೆಲ್ಲ ನೋಡಿ ಆಲ್ರೆಡಿ ಶಿಫ್ಟ್ ಮುಗಿಸ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ಇವರೆಲ್ಲ ಮಾರ್ನಿಂಗ್ ಶಿಫ್ಟ್ ಹೋಗಿರೋದು 6 to 4.
ಹಾಂ ಹಾಂ
So 4 o'clock ಶಿಫ್ಟ್ನ ಇವರು ಆಲ್ರೆಡಿ ಮುಗಿಸ್ಕೊಂಡು ಇವಾಗ ಬರ್ತಾ ಇದ್ದಾರೆ.
ಇಲ್ಲೆಲ್ಲ ಪಾರ್ಕಿಂಗ್ ಆಗ್ತಾ ಇದ್ದಾರೆ.
ಖಂಡಿತ ಸರ್, ಖಂಡಿತ
Okay okay okay. Next sir, part time ಹೇಳಿಸ್ರಿ ಮುಂದಕ್ಕೆ.
sir, ಖಂಡಿತ. ಇಲ್ಲಿ ನಾವು ಬರೀ ನೀವು ಬಂದು ಕೆಲಸ ಮಾಡೋದ್ರಿಂದ ನಿಮಗೆ ಬರೀ ಸ್ಯಾಲ್ರಿ ಮಾತ್ರ ಸಿಗಲ್ಲ, ಕಂಪ್ನಿ ಬಂದ್ಬಿಟ್ಟು ಕೆಲವೊಂದು ಬೆನಿಫಿಟ್ ಕೂಡ ಕೊಡುತ್ತೆ. ಸೊ ಏನಂತ ಹೇಳಿದ್ರೆ, ಮೊದಲನೇದಾಗಿ ನಿಮಗೆ 12 ಲಕ್ಷ ರೂಪಾಯಿ ವರ್ತ್ ಇನ್ಶೂರೆನ್ಸ್ನ ಕೊಡ್ತೀವಿ. ಸೊ ಅದ್ರ ಜೊತೆಗೆ ಇನ್ಶೂರೆನ್ಸ್ನೆಲ್ಲ ನೀವು ಕ್ಲೈಮ್ ಮಾಡ್ಬೇಕಂದ್ರೆ ನಿಮ್ಮ ಒಬ್ರಿಗೆ ಮಾತ್ರ ಇರುತ್ತೆ, ಬಟ್ ನಾವು ನಿಮ್ಮ ಫ್ಯಾಮಿಲಿನ ಕೂಡ ಕಂಪ್ನಿ ಕೇರ್ ತಗೊಳುತ್ತೆ. ಏನಂತ ಹೇಳಿದ್ರೆ, ಸೊ ನಿಮಗೆ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ ಅಥವಾ ನಿಮ್ಗೆ ಯಾರಿಗಾದ್ರೂ ಹುಷಾರಿಲ್ಲ ಅಂತ ಹೇಳಿದ್ರೆ, ನಾವು ಕೆಲವೊಂದು ಸಣ್ಣ ಪುಟ್ಟ ಕ್ಲಿನಿಕ್ಗಳ ಜೊತೆ ಟೈಅಪ್ ಆಗಿರ್ತೀವಿ. ಸೊ ಆ ಕ್ಲಿನಿಕ್ಗಳಿಗೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸು ನಮ್ಮ ಹತ್ರ ಸಿಗುತ್ತೆ. ಸೊ ನೀವು ಅದನ್ನು ಯೂಸ್ ಮಾಡಿಕೊಂಡು ನೀವು ಆ ಕ್ಲಿನಿಕ್ ಹೋಗೋದ್ರಿಂದ ನಿಮಗೆ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಪ್ಲಸ್ ನಿಮಗೆ ಮೆಡಿಸನ್ಸ್ ಇರ್ಬೋದು, ರಿಪೋರ್ಟ್ಸ್ ಇರ್ಬೋದು, ಇದ್ರ ಮೇಲೆಲ್ಲ 30%ವರೆಗೂ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಓಕೆನಾ? ಸೊ ಮತ್ತೆ ಇದ್ರ ಜೊತೆಗೆ ಸೊ ಯಾರೆಲ್ಲ ಈವ್ನಿಂಗ್ ಶಿಫ್ಟ್, ನೈಟ್ ಶಿಫ್ಟ್ ಕೆಲಸನ ಹುಡುಕ್ತಾ ಇರ್ತೀರಾ ಅಂಥವ್ರು ಇಲ್ಲಿ ನಮ್ಮ ಹತ್ರ ಬಂದು ನೈಟ್ ಶಿಫ್ಟ್ ಜಾಯ್ನ್ ಆಯಿತು ಅಂತ ಹೇಳಿದ್ರೆ ನಿಮಗೆ ಅಪ್ ಟು 10,000 ರುಪೀಸ್ವರೆಗೂ ಜಾಯ್ನಿಂಗ್ ಬೋನಸ್ ಕೊಡ್ತಾ ಇದ್ದೀವಿ. ಮತ್ತು ಅದ್ರ ಜೊತೆಗೆ ರೆಫರ್. ಸೊ ಇವಾಗ ನೀವಿರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಯಾರೋ ಇಲ್ಲಿ ಕೆಲಸ ಹುಡುಕ್ತಾ ಇದ್ದಾರೆ, ಸೊ ಅಂಥವ್ರಿಗೆ ನೀವು ಇಲ್ಲಿ ಕೆಲಸ ಕೊಡ್ಸೋದ್ರಿಂದ ನಿಮಗೆ ಅಪ್ ಟು 10,000 ರುಪೀಸ್ವರೆಗೂ ಜಾಯ್ನಿಂಗ್ ಬೋನಸ್ ಕೂಡ ಕೊಡ್ತಾ ಇದ್ದೀವಿ ನಾವು. ಸೊ ಮತ್ತು ಇನ್ನೊಂದೇನಂತ ಹೇಳಿದ್ರೆ, ನಮ್ಮ ಹತ್ರ ಇನ್ನೊಂದು ಆಪ್ಷನ್ ಇದೆ, ಸಬ್ಲೀಸ್ ಅಂತೇಳಿ. ಸೊ ಇದರಲ್ಲಿ ಜಸ್ಟ್ 7,600 ರುಪೀಸ್ನ ನೀವು ಡೆಪಾಸಿಟ್ ಮಾಡಬೇಕು. 7,600 ರುಪೀಸ್ ಡೆಪಾಸಿಟ್ ಮಾಡಿದ್ರೆ ಒಂದು ಆಟೋ ಫುಲ್ ನಿಮ್ಮ ಹ್ಯಾಂಡ್ ಓವರ್ಗೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೀವು ಬೇರೆ ಯಾವುದೇ ಪ್ಲಾಟ್ಫಾರ್ಮಲ್ಲಿ ಬೇಕಂದ್ರೂ ನೀವು ವರ್ಕ್ ಮಾಡ್ಬೋದು. ಸೊ ನೀವು ರೆಗ್ಯುಲರ್ ನಿಮ್ಮ ಪರ್ಸ್ನಲ್ ಯೂಸ್ ಬೇಕಂದ್ರೂ ಮಾಡ್ಬೋದು, ಅಥವಾ ರೋಡಲ್ಲಿ ಕೈ ಬಾಡಿಗೆಗಳಿರ್ಬೋದು, ಈ ಥರ ಎಲ್ಲಿ ಬೇಕಂದ್ರೂ ನೀವು ಕೆಲಸ ಮಾಡ್ಬೋದು. ನಮಗೇನಂದರೆ ಡೈಲಿ ಬೇಸಲ್ಲಿ ರೆಂಟ್ ಪೇ ಮಾಡ್ತೀರಾ ಸರ್?
ಡೈಲಿ ಎಷ್ಟು ಕೊಡಬೇಕು?
ಡೈಲಿ ಬೇಸಲ್ಲಿ ಜಸ್ಟ್ ಸರ್ ಇವಾಗ ಮಿನಿಮಮ್ 400 ರುಪೀಸಿಂದ 850 ರುಪೀಸ್ವರೆಗೂ ರೆಂಟ್ ಇರುತ್ತೆ.
ಹ್ಞೂ ಹ್ಞೂ ಅದು ಕೊಟ್ಬಿಟ್ರೆ ಮುಗೀತು, ನೀವೇನಾದರೂ ಮಾಡ್ಕೊಳಪ್ಪ.
ಓಕೆನಾ? ಸೊ ಇವಾಗ ನೀವು ಆಚೆ ಕಡೆ ಸರ್ ಖಂಡಿತ ಹೌದು. ಇವಾಗ ನೀವು ಕೇಳ್ಬೋದು, ಇವಾಗ ನಾವು ಅಷ್ಟು ಪೇ ಮಾಡ್ತೀವಿ, ಇದು ಎಲೆಕ್ಟ್ರಿಕಲ್ ಆಟೋ ಆಗಿರೋದ್ರಿಂದ ಚಾರ್ಜಿಂಗ್ ಎಲ್ಲ ಹೇಗೆ ರೀತಿ ಅಂತ. ಸರ್ ಚಾರ್ಜಿಂಗಿಗೆಲ್ಲ ಟೆನ್ಷನೇ ಇಲ್ಲ. ಜಸ್ಟ್ ಇದು ನಮ್ಮದು ಸ್ವಾಪಿಂಗ್ ಬ್ಯಾಟ್ರಿ ಬರುತ್ತೆ. ನಿಮಗೆ ಬೇರೆ ಕಂಪ್ನಿ ಬ್ಯಾಟ್ರಿ ಆಟೋಗಳ ಥರ ಬಂದ್ಬಿಟ್ಟು 3 ಅವರ್ 4 ಅವರ್ ಚಾರ್ಜ್ ಮಾಡಬೇಕು ಅನ್ನೋ ಕಂಡೀಷನ್ಸ್ ಇಲ್ಲ, ಮತ್ತು ಸಿಚುವೇಶನ್ಸ್ ಬರಲ್ಲ. ಜಸ್ಟ್ ಏನಂದರೆ ನೀವು ಪ್ರತಿ ನಮ್ಮ Bengaluru ಲ್ಲಿ ಪ್ರತಿ 5 ಕಿಲೋಮೀಟ್ರಿಗೆ ಒಂದು ಕಡೆ ನಿಮಗೆ ಬ್ಯಾಟ್ರಿ ಸ್ಟೇಷನ್ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಓಕೆನಾ? ಸೊ ಜಸ್ಟ್ ಹೋಗ್ತೀರಾ, ಬ್ಯಾಟ್ರಿನ ಎಕ್ಸ್ಚೇಂಜ್ ಮಾಡ್ತೀರಾ. ಸೊ ಖಾಲಿ ಆಗಿರೋ ಬ್ಯಾಟ್ರಿನ ಖಾಲಿಯಾಗಿರೋ ಬ್ಯಾಟ್ರಿನ ತೆಗೆದು ಚಾರ್ಜಿಂಗ್ ಸ್ಟೇಷನಲ್ಲಿ ಹಾಕಿ ಅಲ್ಲಿ ಫುಲ್ ಇರೋ ಬ್ಯಾಟ್ರಿನ ನಿಮ್ಮ ಆಟೋಗೆ ಹಾಕ್ಕೊಂಡು ರೈಡ್ ಮಾಡ್ತಾರೆ.
ಹ್ಞೂ ಹ್ಞೂ ಅಷ್ಟೇ
ಮಿನಿಮಮ್ ಅಂದ್ರೆ 10 ನಿಮಿಷದ ಕೆಲಸ ಸರ್ ಅಷ್ಟೇ.
ಅಷ್ಟೇ.
ಸೊ ಮತ್ತು ಆಟೋ ನಿಮ್ಗೆ ಏನೇ ಪ್ರಾಬ್ಲಮ್ ಆದರೂ ಕಂಪ್ನಿ ನೋಡ್ಕೊಳ್ಳುತ್ತೆ, ಓಕೆನಾ?
ಓಕೆ
ನಿಮ್ಗೇನೋ ಸ್ಟಾರ್ಟ್ ಆಗ್ತಾಯಿಲ್ಲ, ನಿಮ್ಗೇನೋ ಬೇರೆ ಪ್ರಾಬ್ಲಮ್ ಆಯಿತು, ಈ ಥರದ್ದೆಲ್ಲ ಆಯಿತು ಅಂದ್ರೂ ಕಂಪ್ನಿ ಬಂದ್ಬಿಟ್ಟು ಕಂಪ್ಲೀಟಾಗಿ ಆಟೋದು ಕೇರ್ ತೊಗೊಳುತ್ತೆ. ನಿಮ್ಗೇನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ನಮ್ಮ ಯಾರ್ಡಲ್ಲೇ, ಸೊ ಯಾರ್ಡಲ್ಲೇ ಬಂದ್ಬಿಟ್ಟು ಕಂಪ್ಲೀಟಾಗಿ ಟೋಟಲ್ ಒಂದು 5 ಜನ ಇಲ್ಲಿ ಏನಿರ್ತಾರೆ ಟೆಕ್ನಿಷಿಯನ್ಸ್ ಇರ್ತಾರೆ.
ಓಕೆ.
ಸೊ ಓಕೆನಾ, ಟೆಕ್ನಿಷಿಯನ್ಸ್ ಇರ್ತಾರೆ. ಟೆಕ್ನಿಷಿಯನ್ ಹತ್ರ ಬಂದ್ಬಿಟ್ಟು ನೀವು ಚೆಕ್ ಮಾಡಿಸಿದ್ರೆ ಕಂಪ್ಲೀಟ್ಲಿ ಆಟೋಗಳನ್ನ ರೆಡಿ ಮಾಡಿ ಕೊಡ್ತಾರೆ ನಿಮಗೆ.
ಹ್ಞೂ ಹ್ಞೂ ಓಕೆ ಸರ್.
ಸೊ ಇದ್ರ ಜೊತೆಗೆ ಸೊ ಆಲ್ರೆಡಿ ನಮ್ಮ ಹತ್ರ ಏನಿಲ್ಲ ಅಂದರೂ 350ರಿಂದ 400 ಜನ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಕಂಪ್ಲೀಟ್ಲಿ ಅವ್ರಿಗೆ ಸ್ಯಾಲ್ರಿ ಬೇಸಲ್ಲಿ, ಸ್ಯಾಲ್ರಿ ಮಂತ್ಲಿ ಬೇಸಲ್ಲಿ ಸ್ಯಾಲ್ರಿ ಹೋಗ್ತಾ ಇದೆ.
ಹ್ಞೂ ಹ್ಞೂ
ಸೊ ತುಂಬ ದೂರದಿಂದ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಸೊ ನಿಯರ್ ಬೈ ಇರೋರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಸೊ Bengaluru ಲ್ಲಿ ಬಂದ್ಬಿಟ್ಟು ಟೋಟಲಿ ನಮ್ಮದು 3 ಲೊಕೇಶನಲ್ಲಿ ಇದೆ ಸರ್. ಒಂದು Bellandur ಇದೆ, RT Nagar ಇದೆ, ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಇದೆ. ಸೊ ನೀವು ಎಲ್ಲೇ ಹೋಗಿಬೇಕಂದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಜಸ್ಟ್ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಕಂಪ್ಲೀಟ್ ನಿಮಗೆ ಡೀಟೇಲ್ಸ್ನ ಕಂಪ್ನಿ ಕಡೆಯಿಂದ ನಿಮಗೆ ತಿಳಿಸ್ಕೊಡ್ತಾರೆ.
ಓಕೆ.
ಸೊ ನಿಮಗೆ ಆಟೋಸ್ ಬೇಕಂದರೆ ನಿಮಗೆ ಆಟೋಸ್ ಕೂಡ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ. ನೀವು ಹೇಳೋ ಪ್ರಕಾರ 3 ಲೊಕೇಶನ್ ಇದೆ. ಯಾವ್ಯಾವುದು? RT Nagar,
RT Nagar ಇದೆ ಸರ್, ಎಲೆಕ್ಟ್ರಾನಿಕ್ ಸಿಟಿ ಮತ್ತು Bellandur, 3 ಹತ್ರ ಇದೆ ಸರ್.
Bellandur, 3 ಹತ್ರ ಇದೆ. ಓಕೆ. ಈಗ ಸರ್ ಇದು ಡೈರೆಕ್ಟಾಗಿ ಮ್ಯಾಟ್ರ್ ಹೇಳ್ಬಿಡೋಣ ಜನಗಳಿಗೆ ಏನು ಹೇಳಕ್ಕೆ ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಇದು rapido ಆಟೋಗಳು ಟೋಟಲ್ 350ರಿಂದ 400 ಆಟೋಗಳು ಇರ್ತಕ್ಕಂಥದ್ದು ನಿಮ್ಮ ಹತ್ರ.
ಖಂಡಿತ ಹೌದು ಸರ್, ಆಟೋಸ್ ಇದೆ.
ಪಾರ್ಟ್ ಟೈಮು ಕೆಲಸ ಮಾಡ್ಬೋದು, ಫುಲ್ ಟೈಮು ಮಾಡ್ಬೋದು. ಇಲ್ಲ ನಾನು ಓನಾಗಿ ಮಾಡ್ಕೊಳೋ ಥರ ಮಾಡ್ಕೋತೀನಿ, ನಾನು ಈ ಟೈಮಿಂಗ್ಸೇ ಬೇಡ, ನಾನು ಇಷ್ಟ ಬಂದಾಗ ಎತ್ತೀನಿ, ಆ ಥರ ಬೇಕಾದರೂ 3 ಆಪ್ಷನಲ್ಲಿ ಕೊಡ್ತಾ ಇದ್ದೀರಾ.
ಖಂಡಿತ ಸರ್, 3 ಆಪ್ಷನ್ ಕೊಡ್ತಾ ಇದೆ ಸರ್.
ಪಾರ್ಟ್ ಟೈಮ್ ಅಂದರೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಅಂದರೆ
ಸರ್ ಪಾರ್ಟ್ ಟೈಮ್ ಅಂತ ಹೇಳಿದ್ರೆ ಮಾರ್ನಿಂಗ್ 6 o'clock 1 o'clockವರೆಗೂ ಇರುತ್ತೆ.
ಇಷ್ಟು.
ಮತ್ತು ಈವ್ನಿಂಗ್ ಟೈಮಲ್ಲಿ ಬಂದ್ಬಿಟ್ಟು ಸರ್ 15,000ರಿಂದ 20,000
ಅಂಥವ್ರಿಗೆ ಎಷ್ಟು ದುಡಿಬೋದು ಈಗ ಫುಲ್ ಟೈಮ್ ಅವ್ರಿಗೆ?
ಸರ್. ಫುಲ್ ಟೈಮ್ 20,000ರಿಂದ 28,000
28,000. ಈವ್ನಿಂಗ್ ಟೈಮ್ ಮಾಡೋರ್ಗೆ?
ಸರ್. ಈವ್ನಿಂಗ್ ಟೈಮಲ್ಲೂ ಅಷ್ಟೇ, ನೀವು ಈವ್ನಿಂಗ್ ಟೈಮ್ ಪಾರ್ಟ್ ಟೈಮ್ ಮಾಡ್ತೀರಾ ಅಂತ ಹೇಳಿದ್ರೆ 15,000ರಿಂದ 20,000 ರೂಪಾಯಿ ಈವ್ನಿಂಗ್ ಟೈಮಲ್ಲೂ ಅರ್ನ್ ಮಾಡ್ಬೋದು.
ಹ್ಞೂ
ಸೊ ಅದಾದಮೇಲೆ 26,000 ರೂಪಾಯಿವರೆಗೂ ನೀವು ಅರ್ನ್ ಮಾಡ್ಬೋದು ಈವ್ನಿಂಗ್ ಟೈಮಲ್ಲಿ.
ಓಕೆ. ಈಗ ಓನಾಗಿ ಗಾಡಿ ತೊಗೊಳೋ ಅಂತಾರೆ ನಿಮಗೆ ಕೊಟ್ಬಿಡ್ತೀನಿ, ಮನೆ ಹತ್ರನೇ ತೊಗೊಂಡೋಗಿ ನಮಗೆ ಡೈಲಿ ಇಷ್ಟು ಬರ್ಬೇಕು ಅಮೌಂಟು ಅಂತ ಹೇಳಿದ್ರೆ ಅದು ಯಾವ ಥರ?
ಖಂಡಿತ ಸರ್. ಇವಾಗ ಸರ್ ನೋಡಿ, ನಾವು ಹೇಳ್ತೀವಿ ಜಸ್ಟ್ 7,600 ರೂಪಾಯಿ ಪೇ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಗಾಡಿ ನಿಮ್ಮ ಹ್ಯಾಂಡ್ ಓವರ್ಗೆ ಕೊಡ್ತೀವಿ ಅಂತೇಳಿ.
ಓಕೆ.
ಸೊ ಏನಕ್ಕೆ ನಾವು ಈ ಕಾನ್ಸೆಪ್ಟ್ನ ತೊಗೊಂಬಂದಿದ್ವಿ. ಸೊ ಈ ಕಾನ್ಸೆಪ್ಟಲ್ಲಿ ಮೇನ್ ಏನಂತ ಹೇಳಿದ್ರೆ, ಸೊ ಇವಾಗ ನೀವು ಹೊರಗಡೆ ಒಂದು LPG auto ತೊಗೋತೀರಾ ಸರ್, ತೊಗೋಬೇಕು ಅಂತ ಹೇಳಿದ್ರೆ ಮಿನಿಮಮ್ ಅಂದರೂ 1 ಲಕ್ಷ ಡೌನ್ ಪೇಮೆಂಟ್ ಮಾಡಬೇಕು, ಕರೆಕ್ಟ್ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ 1 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ನಿಮಗೆ ಮೇಂಟೆನೆನ್ಸ್ ಇರುತ್ತೆ.
ಎಸ್.
ಸೊ ನೀವು 1 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿದ್ರೆ ಮಂತ್ಲಿ EMI ಕಟ್ಟಬೇಕು, ಸರ್ವಿಸ್ ಚಾರ್ಜಸ್ ಇರುತ್ತೆ, ಈ ಥರದ್ದೆಲ್ಲ ಒಂದು ಪ್ರಾಬ್ಲಮ್ಸ್ ನಿಮ್ಮಲ್ಲಿ ಇರುತ್ತೆ.
ಹ್ಞೂ
ಬಟ್ ಅದೇ ನೀವು ಇಲ್ಲಿ ತಗೊಳ್ಳೋದ್ರಿಂದ ಕಂಪ್ಲೀಟ್ಲಿ ಗಾಡಿನ ಏನೇ ಪ್ರಾಬ್ಲಮ್ ಆದರೂ ಕಂಪ್ನಿ ನೋಡ್ಕೊಳ್ಳುತ್ತೆ.
ಹ್ಞೂ
ಜಸ್ಟ್ ಏನಂತ ಹೇಳಿದ್ರೆ ನೀವು ಡೈಲಿ ಬೇಸಲ್ಲಿ ರೆಂಟ್ ಪೇ ಮಾಡ್ತೀರಾ.
ಎಸ್
ಸೊ EMI ಅಲ್ಲೇನು ಪೇ ಮಾಡ್ತೀರಾ ಅದ್ರ ಬದಲು ಇಲ್ಲಿ ಡೈಲಿ ಬೇಸಲ್ಲಿ ರೆಂಟ್ ಪೇ ಮಾಡ್ತೀರಾ. ಸೊ ಅದ್ರ ಬದಲು ಅಲ್ಲಿ 1 ಲಕ್ಷ ಡೆಪಾಸಿಟ್ ಮಾಡೋ ಬದಲು ಜಸ್ಟ್ 7,600 ರೂಪಾಯಿ ಡೆಪಾಸಿಟ್ ಮಾಡ್ತೀರಾ.
ಮಾಡಿರ್ತೀರ. ಡೈಲಿ ಏನು 400ರಿಂದ 850 ರೂಪಾಯಿವರೆಗೂ ದುಡ್ಡು ಕೊಡಬೇಕಾಗುತ್ತೆ
400ರಿಂದ 850 ರೂಪಾಯಿ ಸರ್. ನೀವು ಯಾವ ರೀತಿ ನೀವು ದುಡಿಮೆ ಮಾಡ್ತೀರಾ ನಿಮ್ಗೆ ಅಷ್ಟು ರೆಂಟ್ ಕಡಿಮೆ ಆಗುತ್ತೆ ಖಂಡಿತ.
ಅಷ್ಟೇ ಅಷ್ಟೇ ಹೇಳ್ತೀರಾ.
ಇವಾಗ ಇನ್ನೊಂದೇನಂದರೆ ಬೇರೆ ಕಡೆ ನೀವು ನೋಡ್ಬೋದು, ನೀವು ಏನಂದರೆ ಮಿನಿಮಮ್ ಇಷ್ಟು ದುಡಿಮೆ ಇಷ್ಟು ನಾವು ಟಾರ್ಗೆಟ್ ಕೊಟ್ಟಿರ್ತಾರೆ.
ಟಾರ್ಗೆಟ್ ಕೊಟ್ಟಿರ್ತಾರೆ, ಇಷ್ಟು ಟ್ರಿಪ್ ಕೊಡಲೇಬೇಕು ಅಂತ
ಸೊ ನಮ್ಮಲ್ಲಿ ಟಾರ್ಗೆಟ್ ಬೇಸ್ ಇರಲ್ಲ, ಮತ್ತು ನೀವು ಇಷ್ಟು ದುಡಿದ್ರೆ ಇಷ್ಟು ಪೇ ಮಾಡಬೇಕಂತ ಇರುತ್ತೆ. ಬಟ್ ನಾವೇನು ಮಾಡ್ತಾ ಇದೀವಿ ಐಡಿಯಾ ಅಂದರೆ, ನಮ್ದು ಇನ್ನೊಂದು ಕಾನ್ಸೆಪ್ಟ್ ಏನಂತ ಹೇಳಿದ್ರೆ, ನೀವು ಎಷ್ಟು ಜಾಸ್ತಿ ಅರ್ನ್ ಮಾಡ್ತೀರಾ ನಾವು ಅಷ್ಟು ರೆಂಟ್ ಕಡಿಮೆ ತಗೋತೀವಿ.
ಅಷ್ಟೇ ಅಲ್ವಾ ಸರ್?
ಖಂಡಿತ
ಪಾರ್ಟ್ ಟೈಮು ಇದೆ, ಫುಲ್ ಟೈಮು ಇದೆ.
ಖಂಡಿತ ಸರ್, ಖಂಡಿತ.
ಡೈಲಿ ನಮಗೆ ಬಾಡಿಗೆ ಕೊಡ್ತೀರಾ, ದುಡ್ಡು ಕೊಟ್ಟು ಗಾಡಿ ತೊಗೊಂಡೋಗಿ ನಿಮ್ಮ ಸ್ವಂತ ಇಟ್ಕೊಳ್ಳಿ ಅಲ್ವಾ?
ಹಾಂ, ಗಾಡಿ ತೊಗೊಂಡೋಗಿ ಅಷ್ಟೇ.
ಈಗ ಜಾಯಿನ್ ಆಗೋರ್ಗೆ ಏನೇನು ಡಾಕ್ಯುಮೆಂಟ್ ತರಬೇಕು?
ಸರ್ ಖಂಡಿತ ಜಾಯ್ನ್ ಆಗೋರಿಗೆ ಡ್ರೈವಿಂಗ್ ನೋಡ್ತಾ ಇರೋದ್ರಿಂದ, ಡ್ರೈವಿಂಗ್ ಕೆಲಸ ಮಾಡೋದ್ರಿಂದ ನಮಗೆ DL mandatory ಇರುತ್ತೆ. ಅದ್ರ ಜೊತೆಗೆ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡ್ ಸರ್, ಈ ಮೂರು ಡಾಕ್ಯುಮೆಂಟ್ಸ್ ಇದ್ದರೆ ಸಾಕು, ಬೇರೆ ಏನು ಡಾಕ್ಯುಮೆಂಟ್ಸ್ ನಾವು ಕೇಳಲ್ಲ
DL ಅಂದರೆ ಈಗ ಎಷ್ಟೋ ಜನ ಬರೀ ಬೈಕ್ ಮಾತ್ರ ಇರುತ್ತೆ DL
ಸರ್. ಖಂಡಿತ ಬೈಕ್ DL ಇದ್ದರೆ ಆಗಲ್ಲ, 4 ವೀಲರ್ ಅಥವಾ 3 ವೀಲರ್ DL ಇದ್ದರೆ it's okay sir, compulsory mandatory sir.
compulsory mandatory ಅದು, ಅದಿದ್ರೇ join ಮಾಡ್ಕೊಳೋದು.
ಹೌದು ಹೌದು, Aadhaar card, PAN card, driving licence, ಅದು 2 ವೀಲರ್ 3 ವೀಲರ್ ಅಥವಾ 4 ವೀಲರ್ ಡ್ರೈವಿಂಗ್ ಲೈಸೆನ್ಸ್ ಇದ್ದರೆ ಸಾಕು.
ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು
ಅದ್ರ ಜೊತೆಗೆ ಜಾಯ್ನಿಂಗಿಗೆ ನಿಮ್ಗೆ ಯಾವುದೇ ರೀತಿ ಫೀಸ್ ಇಲ್ಲ, ಝೀರೋ. ಸೊ ಜಸ್ಟ್ ನೀವು ಇಲ್ಲಿ ಬಂದು ಜಸ್ಟ್ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಟ್ಟು ನಾವೇ ಜಾಯಿನ್ ಮಾಡ್ತೀವಿ. ಮಂತ್ಲಿ ಸ್ಯಾಲ್ರಿ ಬೇಕಾದರೂ ಕೊಡ್ತೀವಿ, ಆಟೋ ರೆಂಟಿಗೆ ಬೇಕಾದರೂ ಕೊಡ್ತೀವಿ.
ಅಷ್ಟೇ, ಏನು ಜಾಯ್ನಿಂಗ್ ಫೀಸ್ ಇಲ್ಲ.
ಏನಿಲ್ಲ ಸರ್, ನೀವು ಆಲ್ರೆಡಿ ಜಾಯ್ನ್ ಆಗಿರೋರ್ನ ಬೇಕಂದರೆ ಮಾತಾಡಿಸ್ಬೋದು. ಡ್ರೈವರ್ಸ್ ನೀವೇ ನೋಡ್ತಾ ಇದ್ದೀರಾ, ಬರ್ತಾ ಇದ್ದಾರೆ ಡ್ಯೂಟಿ ಮುಗಿಸ್ಕೊಂಡು. ನೀವು ಒಂದ್ಸಲಿ ಜಸ್ಟ್ ಅವ್ರನ್ನ ಮಾತಾಡ್ಸಿದ್ರೆ ಗೊತ್ತಾಗ್ಬಿಡುತ್ತೆ ಸ್ಯಾಲ್ರಿ ಹೆಂಗೆ ಹೋಗ್ತಾ ಇದೆ ಅಥವಾ ರೆಂಟಲ್ ಮಾಡ್ತಾ ಇರೋರು ಯಾವ ರೀತಿ ಮಾಡ್ತಾ ಇದ್ದಾರೆ ಏನು ಅಂತ.
ಹಾಂ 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 ಹಾಂ
ಸೊ ಕೈಸೆ ಬೈ ಡ್ಯೂಟಿ
मस्त है भैया, बहुत अच्छा है।
ಮಸ್ತೆ. ಹಾಂ ಹಾಂ
ಕೈಸೆ ಕಾಮ್ ಕರ್ ರಹೆ ಆಪ್?
मैं 6 to 4 का काम कर रहा है।
ಹಾಂ, ಕಿತ್ನಾ ಮಿಲ್ತಾ ಹೈ ಸ್ಯಾಲ್ರಿ?
ಹಾಂ ಹಾಂ
सैलरी 26,000 बोल रहे हैं अभी।
ಹಾಂ,
कितना अभी ये मंथ से 24,500 पहले मिल रहा था।
24,500 ರೂಪಾಯಿ ಕೊಡ್ತಾ ಇದ್ದೀರಾ ಈಗ?
ಕೊಡ್ತಾ ಇದ್ದೀವಿ
ಯಾವುದು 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 6 ಗಂಟೆ 4.
ಬೆಳಗಿನ ಜಾವ ಡ್ಯೂಟಿ, ಬೆಳಗ್ಗೆ 6 ಗಂಟೆಯಿಂದ 4 ಗಂಟೆ.
4 ಗಂಟೆ.
ಸೂಪರ್ ಇದೆ ಹಾಗಾದರೆ.
ಸೊ ಲಾಸ್ಟ್ ಮಂತ್ ಬಂದ್ಬಿಟ್ಟು 24,500 ರೂಪಾಯಿ ಕೊಡ್ತಾ ಇದ್ವಿ.
ಹಾಂ ಹಾಂ ಹಾಂ
ಸೊ ಈ ಮಂತ್ ಬಂದ್ಬಿಟ್ಟು 26,000 ಕೊಡ್ತಾ ಇದೀವಿ ಸರ್.
ಓಕೆ. ಇಲ್ಲೂ ಒಬ್ರು ಪಕ್ಕದಲ್ಲಿ ಬಂದರು, ಇವರು ಕನ್ನಡದವರ?
ಓಕೆನಾ? ಖಂಡಿತ ಮಾತಾಡೋಣ.
ಕನ್ನಡ ಬರುತ್ತಣ್ಣ? ಹೇಗಿದೆ ಡ್ಯೂಟಿ ಇಲ್ಲಿ?
ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ ಅಣ್ಣ.
ಹಾಂ, ಮಾಡ್ತಾ ಇದ್ದೀರಾ? ಡೈಲಿ ಎಷ್ಟು ಅರ್ನ್ ಮಾಡ್ತಾ ಇದ್ದೀರಾ?
1350, 1400 ಮಾಡ್ತಾಯಿದ್ದಾನೆ.
1300ರಿಂದ?
1400 ಮಾಡ್ತಾಯಿದ್ದಾನೆ ಅಣ್ಣ.
ಓಕೆ,
ಸ್ಯಾಲ್ರಿ ಎಷ್ಟು ಸಿಗ್ತದೆ ಸರ್?
ಈ ತಿಂಗಳು 26 ಅಂತ ಹೇಳಿದ್ದಾರೆ.
ಹೋದ ತಿಂಗಳು ಎಷ್ಟು ಸಿಕ್ಕಿತ್ತು ಸರ್?
21
21,000. ಸೊ ಕೆಲಸ ಮಾಡ್ಬೋದು, ಆರಾಮಾಗಿದೆ, ಯಾರು ಬೇಕಂದ್ರೂ ಕೆಲಸ ಮಾಡ್ಬೋದು.
ಮಾಡ್ಬೋದು,
ಸೊ ಏನಾದ್ರು ಪ್ರಾಬ್ಲಮ್ಸ್ ಇದೆಯಾ?
ಮಾಡ್ಬೋದು ಆರಾಮಾಗಿ.
ಸೊ ಗಾಡಿ ಬಗ್ಗೆ ಏನು ಹೇಳ್ತೀರಾ?
ಪ್ರಾಬ್ಲಮ್ಸ್ ಏನಿಲ್ಲ. ಗಾಡಿ ಯಾವ ಸ್ವಲ್ಪ ಪ್ರಾಬ್ಲಮ್ಸ್ ಇದಾವೆ, ಉಳಿದಿದ್ದೆಲ್ಲ ಚೆನ್ನಾಗಿದಾವೆ.
ಚೆನ್ನಾಗಿದೆ. ಸೊ ಗಾಡಿ ನಿಮಗೆ ಬ್ಯಾಟ್ರಿ ಎಲ್ಲ ಆರಾಮಾಗಿ ಸಿಗ್ತಾ ಇದೆ,
ಸಿಗ್ತಾಯಿದೆ.
ಎಲ್ಲ ಕಡೆ ಸಿಗ್ತಾ ಇದೆಯಾ?
ಕರೆಕ್ಟ್ ಅಲ್ವಾ? ಸೊ ಹೊಸದಾಗಿ ಜಾಯ್ನ್ ಆಗೋರ್ಗೆ ಏನು ಹೇಳ್ತೀರಾ ನೀವು?
ಹಾಂ, ಸಿಗ್ತಾಯಿದೆ. ಆರಾಮಾಗಿ ಮಾಡ್ಕೋಬೋದು. 9 ಅವರ್ ಲಾಗಿನ್ ಅವರು ಮಿಸ್ ಮಾಡೋದು ಆರ್ಡರ್ ಮಾಡಿದ್ರೆ 26 ಸ್ಯಾಲ್ರಿ ಇದೆ.
ಇನ್ವೆಸ್ಟ್ಮೆಂಟ್ ಏನಾದರೂ ಇದೆಯಾ?
ಇನ್ವೆಸ್ಟ್ಮೆಂಟ್ ಇಲ್ಲ, ಏನೂ ಇಲ್ಲ.
ಸುಮ್ಮನೆ ಬಾ, DL ಕೊಡು, ಹೊಡಿತಾ ಇರು ಅಷ್ಟೇ.
DL ಕೊಡು, ಹೊಡಿತಾರೆ ಅಷ್ಟೆ.
ತಿಂಗಳ ಖಾಲಿ ಕೂತ್ಕೊಳ್ಳೋ ಬದಲು ಆರಾಮಾಗಿ ದುಡಿಮೆ ಮಾಡು.
ಆರಾಮಾಗಿ ದುಡಿಮೆ ಮಾಡ್ಬೋದು.
Bengaluru ನ್ನು ನೋಡ್ಬೋದು ಸುತ್ತಾಡ್ಕೊಂಡು, ಕಸ್ಟಮರ್ ಜೊತೆ ಮಾತು ಆಡ್ಬೋದು, ಟೈಮ್ ಪಾಸು ಮಾಡ್ಬೋದು, ದುಡ್ಡು ಮಾಡ್ಬೋದು ಅಲ್ವಾ?
ಹಾಂ ಹಾಂ, ಮಾತು
ಜಸ್ಟ್ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಅಂತ ನಿಜನ ಅಷ್ಟೇನಾ?
ಆಧಾರ್ ಕಾರ್ಡು, PAN card, DL.
ಯಾವೂರು ನಿಮ್ಮದು?
ನಮ್ಮದು ಆಂಧ್ರ, ಮಂತ್ರಾಲಯ ಸೈಡು.
ಓ, ಅಲ್ಲಿಂದ ಇಲ್ಲಿ ಬಂದಿದ್ದೀರಾ?
ಹಾಂ.
ನೋಡಿ ಹೆಂಗಿದೆ ಹಸು, ಎಲ್ಲೆಲ್ಲೋ ಕರ್ಕೊಂಬರುತ್ತೆ ಜನಗಳನ್ನ. ಹಾಂ, ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ಫೀಡ್ಬ್ಯಾಕ್ ಆಗಿತ್ತು ಆಟೋದವ್ರು ಹೊಡೆದಿರ್ತಕ್ಕಂಥವ್ರದ್ದು. ಸರ್, ಆಲ್ಮೋಸ್ಟ್ 350ರಿಂದ 400 ಆಟೋಗಳಿದಾವೆ, ಎಲ್ಲ ತಗೊಂಬಂದು ಬರ್ತಾ ಇದ್ದಾರೆ, ಎಲ್ಲ ಡ್ರಾಪ್ ಮಾಡೋದಕ್ಕೆ.
ಖಂಡಿತ ಸರ್, ಒಬ್ಬೊಬ್ಬರೇ ಡ್ಯೂಟಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನೋಡಿ ಸ್ನೇಹಿತರೆ, ಇಷ್ಟೊತ್ತು ನೋಡಿದ್ರಲ್ಲ, ಡಿಸ್ಪ್ಲೇ ಮೇಲೆ ಇರೋ ನಂಬರ್ಗೆ ಫೋನ್ ಮಾಡೋದ್ರ ಮುಖಾಂತರ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೋಬೋದು. ಎಲ್ಲ ಆಟೋಗಳು ಬರ್ತಾ ಇದ್ದಾವೆ. ಇದು Bellandur ಯಾರ್ಡಿಗೆ ಬಂದಿರತಕ್ಕಂಥದ್ದು. ಇಲ್ಲಿ ಬಂದು ನೀವು ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು ಅಲ್ವಾ ಸರ್?
ಖಂಡಿತ ಸರ್. ಜಸ್ಟ್ ನೀವು Bellandur ನಾವು ಅಡ್ರೆಸ್ನ ಮೆನ್ಷನ್ ಮಾಡ್ತೀವಿ.
ಇಲ್ಲಿ ಹ್ಞೂ ಹ್ಞೂ
ಸೊ ಆ ಅಡ್ರೆಸ್ಸಲ್ಲಿ ಬೇಕಂದ್ರೂ ಮಾಡ್ಬೋದು.
ಹ್ಞೂ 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 ಹ್ಞೂ
ಸೊ ಇಲ್ಲ ಅಂತ ಹೇಳಿದ್ರೆ ನೀವು RT Nagar ಇಲ್ಲಾಂದರೆ ಎಲೆಕ್ಟ್ರಾನಿಕ್ ಸಿಟಿ ನಿಯರ್ ಆಗುತ್ತೆ ಅಂದರೆ ಅಲ್ಲಿ ಬೇಕಂದ್ರೂ ವಿಸಿಟ್ ಮಾಡ್ಬೋದು. ಫರ್ದರ್ ಈ ಸರ್ ಬಂದ್ಬಿಟ್ಟು ನಾವು Bengaluru ಲ್ಲಿ ಟೋಟಲ್ 10 ಕಡೆ ಈ ಯಾರ್ಡ್ನ ಓಪನ್ ಮಾಡ್ಬೇಕಂತ ಇದೀವಿ. ನೆಕ್ಸ್ಟ್ ಮಂತಲ್ಲಿ ನಮ್ಮದು JP Nagar ಕೂಡ ಓಪನ್ ಆಗ್ತದೆ. ಯಾರೆಲ್ಲ ಕನಕಪುರ ಇರ್ಬೋದು, ಬನ್ನೇರುಘಟ್ಟ ಇರ್ಬೋದು, ಈ ಕಡೆಯಿಂದ ಬರ್ತಾ ಇರ್ತೀರಾ, ಸೊ ಅವ್ರನ್ನ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾವು JP ನಗರಲ್ಲಿ ಕೂಡ ಮಾಡ್ತಾ ಇದೀವಿ. ನೆಕ್ಸ್ಟ್ ಫರ್ದರ್ ಅದಾದ್ಮೇಲೆ ಕೆಂಗೇರಿ ಆಗುತ್ತೆ, ರಾಮನಗರ, ಬಿಡದಿ ಈ ಸೈಡಿಂದ ಯಾರು ಬರ್ತಾರೆ ಆ ಸೈಡು. ಸೊ ಕೆಂಗೇರಿ ಕೂಡ ಆಗುತ್ತೆ. ನೆಕ್ಸ್ಟ್ ನಮ್ಮದು ಪೀಣ್ಯದಲ್ಲಿ ಕೂಡ ಇನ್ನೊಂದು ಯಾರ್ಡ್ ಓಪನ್ ಆಗುತ್ತೆ. ಸೊ ಅದು ಬಂದ್ಬಿಟ್ಟು ಯಾರೆಲ್ಲ ತುಮಕೂರು ಇರ್ಬೋದು, ದಾಬಸ್ಪೇಟೆ ಇರ್ಬೋದು, ಆ ಕಡೆಯಿಂದ ಬರ್ತಾವ್ರಿಗೆ ಅಂಥವ್ರಿಗೆ ಕಂಪ್ಲೀಟ್ಲಿ ಸರ್ ನಾವು Bengaluru ಲ್ಲಿ ಈ ಒಂದು ಪ್ರಾಜೆಕ್ಟ್ನ ತರ್ತಾ ಇದೀವಿ. Because ಯಾಕಂದರೆ ನಿಮಗೆ ಗೊತ್ತು, Bengaluru ಲ್ಲಿ ನಿರುದ್ಯೋಗ ಅನ್ನೋದು ತುಂಬ ಕಾಡ್ತಾ ಇದೆ. ಅದ್ರ ಜೊತೆಗೆ ಡ್ರೈವರ್ಸ್ಗಳಿಗೆ ಒಳ್ಳೆ ಸ್ಯಾಲ್ರಿ ಸಿಗ್ತಾ ಇಲ್ಲ. ನೀವೇ ಕೇಳಿದ್ರಲ್ಲ ಸರ್, ಇವತ್ತು 21,000ರಿಂದ 24,500 ರೂಪಾಯಿವರೆಗೂ ಲಾಸ್ಟ್ ಮಂತ್, ಈ ಮಂತ್ 26,000 ಡ್ರೈವರೇ ಹೇಳ್ತಾ ಇದ್ದಾರೆ, ನಾನಲ್ಲ. ಸೊ ಕರೆಕ್ಟ್ ಅಲ್ವಾ? ಸೊ 26,000 ರೂಪಾಯಿ ನೀವು ಒಂದು ವೈಟ್ ಬೋರ್ಡ್ DL driver ಆಗಿಬಿಟ್ಟು ಸೇರ್ಕೊಂಡ್ರು ನಿಮ್ಗೆ 26,000 ರೂಪಾಯಿ ಯಾರು ಸ್ಯಾಲ್ರಿ ಕೊಡಲ್ಲ. ಹೈಯೆಸ್ಟ್ ಅಂದರೆ 18,000 ರೂಪಾಯಿ ಕೊಡ್ತಾರೆ. ಸೊ ನೀವು 18,000 ರೂಪಾಯಿನ ಅಲ್ಲಿ ಫುಲ್ ಟೈಮು ಟೈಮಿಂಗ್ಸ್ ಇಲ್ದಂಗೆ ಮಾಡೋದ್ರ ಬದಲು ನಮ್ಮ ಹತ್ರ ಜಸ್ಟ್ ಪಾರ್ಟ್ ಟೈಮ್ ಮಾಡ್ಕೊಂಡು 20,000 ರೂಪಾಯಿ ಸಂಪಾದನೆ ಮಾಡ್ಕೊಂಡ್ಬಿಡ್ಬೋದು. ಸೊ ಯಾರೆಲ್ಲ, ನಾನು ಹೇಳೋದಿಷ್ಟೇ, ಯಾರೆಲ್ಲ Bengaluru ಲ್ಲಿ ಇದ್ಕೊಂಡು ಕೆಲಸ ಹುಡುಕ್ತಾ ಇದ್ರೆ ಅಥವಾ Karnataka ದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರೂ ಸರಿ, ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಜಸ್ಟ್ ಒಂದು ಮಿಸ್ ಕಾಲ್ ಕೊಟ್ಟರೆ ಸಾಕು, ಕಂಪ್ನಿ ಕಡೆಯಿಂದ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀವಿ ಮತ್ತು ನಿಮಗೆ ಕೆಲಸ ಕನ್ಫರ್ಮೇಷನ್.
ಅಷ್ಟೇ. ಸೂಪರ್.
ಖಂಡಿತ sir.
Thank you sir, thank you, thank you.
Thank you sir.